ಒಂಬತ್ತನೇ ತಾರೀಕಿಂದ ನಾವು ಜನರೊಂದಿಗೆ ಜನಸೇವಕ ಅನ್ನೋ ಒಂದು ಶೀರ್ಷಿಕೆಯಡಿ ಅನ್ನೋ ಹೆಸರಿನಲ್ಲಿ ನಾವು ಜನಸ್ಪಂದನ ಕಾರ್ಯಕ್ರಮನ ನಾವು ಮಾಡಿದ್ದೀವಿ. ಸೊ ಇವತ್ತಿಗೆ ಅದು ಇಪ್ಪತ್ತೈದು ವಾರ ಆಗಿದೆ. ಇಪ್ಪತ್ತೈದು ವಾರ ನಿರಂತರವಾಗಿ ಮಾಡಿದ್ದೀವಿ. ಮಾರ್ಚ್ನಲ್ಲಿ ವಿಧಾನಸಭಾ ಅಧಿವೇಶನ ನಡೆಯುವಾಗ ಎರಡು ಸೋಮವಾರ ಮಾಡಲಿಲ್ಲ ಅನ್ನೋದು ಬಿಟ್ಟರೆ, ಸೊ ಜನವರಿ ಒಂಬತ್ತರಿಂದ ಪ್ರತಿ ಸೋಮವಾರ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದೊಂಥರ ಅಧಿಕಾರಿಗಳು ಮತ್ತು ನಾಗರಿಕರ ನಡುವೆ ಸಮಸ್ಯೆ ಪರಿಹಾರಕ್ಕಾಗಿ ನಾವು ಸೃಷ್ಟಿ ಮಾಡಿರುವ ವಾರದ ಕಾರ್ಯಕ್ರಮದ ಸೇತುವೆ ಇದು. ಸೊ ಇಲ್ಲಿ ಬಂದ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಹೆಚ್ಚು ಜನಕ್ಕೆ ಆ ದಿನನೇ ಅಥವಾ ಆ ವಾರನೇ ಪರಿಹಾರ ಇವತ್ತು ಸಿಕ್ಕಿದೆ. ಇದೊಂದು ಯಶಸ್ವಿ ಪ್ರಯೋಗ. ಇದರಿಂದ ಒಂದು ಜನಪ್ರತಿನಿಧಿಗಳ ಬಗ್ಗೆ ಜನತೆಗೆ ಸಾಮಾನ್ಯವಾಗಿ ನಿರಾಶೆನೇ ಇರ್ತದೆ. ಬರ್ತಾರೆ, ಓಟ್ ತಗೋತಾರೆ, ಹೊರ್ಟೋಗ್ತಾರೆ, ಆಮೇಲೆ ಕೇರೆ ಮಾಡೋದಿಲ್ಲ, ಸಿಕ್ಕರು ಮಾತಾಡ್ಸೋದಿಲ್ಲ, ನಮ್ಮ ಸಮಸ್ಯೆ ಪರಿಹಾರಕ್ಕೆ ಯಾರ ಹತ್ರ ಹೋಗ್ಬೇಕು ಅಂತ. ಇಲ್ಲಿ ಯಾರೇ ನಾಗರಿಕ ಬಂದರೂ ಕೂಡ ಅವನ ವೈಯಕ್ತಿಕ ಸಮಸ್ಯೆ ಇರ್ಬೋದು ಅಥವಾ ಅವನ ರಸ್ತೆ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಮರದ ಸಮಸ್ಯೆ ಇರ್ಬೋದು, ಒಳಚರಂಡಿ ಸಮಸ್ಯೆ ಇರ್ಬೋದು, ಬೀದಿ ದೀಪ ಏನೇ ಇರ್ಬೋದು, ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ಸ್ಕೂಲ್ ಅಡ್ಮಿಷನ್ ಇರ್ಬೋದು, ಎಲ್ಲ ಸಮಸ್ಯೆಗಳಿಗೂ ಕೂಡ ಸೂಕ್ತ ಅಧಿಕಾರಿಗಳೆಲ್ಲರೂ ಕೂಡ ಇರ್ತಾರೆ. ಅವ್ರಿಗೆ ಹೇಳಿಬಿಟ್ಟು ಅಥವಾ ಪೊಲೀಸ್ ಇಲಾಖೆಗೆ ಹೇಳಿ ಆ ಸಮಸ್ಯೆನ ಪರಿಹಾರ ಮಾಡಿದ್ದೀವಿ. ಒಂದು ರೀತಿಯಿಂದ ಒಂದು ಆತ್ಮವಿಶ್ವಾಸ ಇವತ್ತು ಜಾಸ್ತಿ ಆಗಿದೆ. ನಾವು ಮುಂದೆನೂ ಹೆಚ್ಚು ನಾಗರಿಕರನ್ನ ಭೇಟಿ ಮಾಡ್ಬೋದು, ಅವರ ಸಮಸ್ಯೆನ ನಾವು ಪರಿಹಾರ ಮಾಡ್ಬೋದು ಅನ್ನೋ ಇವತ್ತು ವಿಶ್ವಾಸ ಬಂದಿದೆ. ಒಂದು ಮೈಲಿಗಲ್ಲು, ಇಪ್ಪತ್ತೈದು ವಾರ ಅಂದರೆ ಮೈಲಿಗಲ್ಲು. ಇದೇ ವರ್ಷ ಐವತ್ತನೇ ವಾರನೂ ಕೂಡ ನಾವು ಮುಗಿಸ್ತೀವಿ. ನಾವು ಒಂದು ವಾರನೂ ಬಿಡದೇನೆ ಇನ್ನೂ ಹೆಚ್ಚು ನಾಗರಿಕರ ಸಮಸ್ಯೆ ಮಾಡಿ ಒಂದು ನಿರ್ಮಲ ರಾಜಾಜಿನಗರ, ಒಂದು ನೆಮ್ಮದಿಯಿಂದ ಕೂಡಿದ ರಾಜಾಜಿನಗರ ಈ ಕ್ಷೇತ್ರ ಆಗಬೇಕು ಅನ್ನೋದು ನಮ್ಮ ಒಂದು ಹಂಬಲ.
ಇವತ್ತೇನು ಹಕ್ಕುಪತ್ರ ಮತ್ತೆ ಏನು ಸರ್ ಫಲಾನುಭವಿಗಳು ಕೊಟ್ಟು
ಇವತ್ತು ನಾವು ಓಲ್ಡ್ ಏಜ್ ಪೆನ್ಷನ್ ಕೊಟ್ಟಿದ್ದೀವಿ. ಇನ್ನು ಕೆಲವರಿಗೆ ಯಾವುದೋ ಒಂದು ಎರಡು ಮನೆದು ಹಕ್ಕುಪತ್ರ ಕೊಟ್ಟಿದ್ದೀವಿ.
ಪಡಿತರ
ಆಮೇಲೆ ration card, B P L card ಕೊಟ್ಟು ಯಾರಿಗೆ ಆರೋಗ್ಯ ಸಮಸ್ಯೆ ಇದೆ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಆ ಸಮಸ್ಯೆಗೆ ಪರಿಹಾರ ಆಸ್ಪತ್ರೆಗಳು ಭಾಳ ಸುಲಭ ಆಗುತ್ತೆ. ಪಾಪ ಬಿ ಪಿ ಎಲ್ ಕಾರ್ಡ್ ಇರಲಿಲ್ಲ, ಅದಕ್ಕೋಸ್ಕರ ಆರೋಗ್ಯದ ಕಾರಣದಿಂದ ಕೆಲವು ಕಾರ್ಡ್ಗಳನ್ನ ತೆಗೆದು ಅವ್ರಿಗೆ ಇವತ್ತು ಅನುಕೂಲ ಮಾಡಿಕೊಡೋ ಒಂದು ಕೆಲಸ ಇವತ್ತು ಮಾಡಿದ್ವಿ.